ಕಳೆದ ವಾರಗಳಿಂದ ನಾನು ಪ್ರಾರಂಭಿಸತಕ್ಕಂಥ ಸರಣಿ ನಾವು ಏಸು ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ ನಮ್ಮ ನಿಜವಾದ ಗುರುತಿಸುವಿಕೆ ಏನು ಎಂಬುದಾಗಿ ಅನೇಕ ಸಂದೇಶಗಳನ್ನ ನಾನು ನೀಡ್ಕೊಂಡು ಬಂದಿದ್ದೆ ಇವತ್ತು ಆ ಸರಣಿಯನ್ನು ಮುಕ್ತಾಯ ಬಳಸೋಕ್ಕೆ ನಾನು ಬಯಸ್ತೇನೆ ಆದರೆ ಅನೇಕ ವಿಷಯಗಳು ಇನ್ನೂ ಅದರ ಬಗ್ಗೆ ಹೇಳ್ಕೊ ಹೇಳ್ಬೇಕಂದ್ರೆ ಅದೆಲ್ಲ ಹೇಳೋದಕ್ಕೆ ನನಗೆ ಸಮಯವಿಲ್ಲ ಉಪವಾಸ ಪ್ರಾರ್ಥನೆ ನಮಗೆ ಪ್ರಾರಂಭವಾಗ್ತಾ ಇದೆ ನಾವು ಅದರಲ್ಲಿ ನಾವು ಹೋಗ್ಬೇಕಾಗತ್ತೆ ಅದರಿಂದ ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ ಅನ್ನೋದಕ್ಕೆ ಪ್ರತಿ ಎಲ್ಲ ವಾಕ್ಯಗಳು ಒಂದು ಕಾರ್ಡ್ ಮಾಡಿದ್ದೇನೆ ಕನ್ನಡದಲ್ಲಿದೆ ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ ಅಂತ ಇಲ್ಲಿವರೆಗೆ ನಾವೇನು ನೋಡಿದ್ದೇವೆ ನಾವು ಕ್ರಿಸ್ತನಲ್ಲಿ ದೇವರ ಮಗು ಆಗಿದ್ದೇವೆ ಕ್ರಿಸ್ತನದಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ನಾವು ನೀತಿವಂತರಾಗಿದ್ದೇವೆ ಕ್ರಿಸ್ತ ಯೇಸುವಿನಲ್ಲಿ ಪವಿತ್ರಾತ್ಮನ ಮುದ್ರಿಸಲ್ಪಟ್ಟಿದ್ದೇವೆ ಕ್ರಿಸ್ತ ಯೇಸುವಿನಲ್ಲಿ ಏಸುವಿನೊಟ್ಟಿಗೆ ಪರಲೋಕದ ಸ್ಥಾನಗಳಲ್ಲಿ ನಾವು ಕುಳಿರಿಸಲ್ಪಟ್ಟಿದ್ದೇವೆ ಆ ರೀತಿಯಾಗಿ ಅನೇಕ ವಾಕ್ಯಗಳು ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ ಅನ್ನೋದನ್ನ ನಾವು ಒಂದು ಪ್ರಿಂಟ್ ಮಾಡಿದ್ದೇವೆ ಪ್ರತಿಯೊಬ್ಬರು ಕೂಡ ಅದನ್ನು ತೆಗೆದುಕೊಳ್ಳಿ ತೆಗೆದುಕೊಂಡು ಇಡಬೇಕು ನೀವು ಬೈಬಲ್ ಇಟ್ಬಿಟ್ಟು ಬೈಬಲ್ ದಿಮ್ಕಲ್ ಇಟ್ಬಿಟ್ಟು ಅದಕ್ಕೋಸ್ಕರ ಕೊಡ್ತಾ ಇರೋದು ಇದನ್ನ ಪ್ರತಿದಿನ ನೋಡಿ ಇದನ್ನ ಅರಿಕೆ ಮಾಡಿ ನಾನೇನು ಕ್ರಿಸ್ತಿನಲ್ಲಿ ಯಾರಾಗಿದ್ದೀನಿ ಎಂಬುದಾಗಿ ವಾಕ್ಯ ನೋಡುತ್ತಾ ಇದನ್ನ ಅರಿಕೆ ಮಾಡಿ ಪ್ರತಿದಿನ ದಿನ ಅರಿಕೆ ಮಾಡಿ ನಿಮ್ಮ ಜೀವಿತ ಬದಲಾವಣೆ ಆಗದಿದ್ರೆ ನನ್ನ ಬಂದು ಕೇಳಿ ದೇವರ ವಾಕ್ಯದಲ್ಲಿ ಶಕ್ತಿ ಇದೆ ಯಾವಾಗ ಈ ವಾಕ್ಯಗಳನ್ನು ನಂಬಿ ಯಾವಾಗ ಈ ವಾಕ್ಯಗಳನ್ನು ನೀವು ಅರಿಕೆ ಮಾಡ್ತೀರೋ ಆ ಏನಾಗುತ್ತೆ ಅಂದರೆ ನಿಮ್ಮ ಜೀವಿತಗಳನ್ನು ದೇವರು ಯಾವ ರೀತಿಯಾಗಿ ಕಾಣ್ತಾ ಇದ್ದಾರೋ ಆ ರೀತಿಯಾಗಿ ನೀವು ಕೂಡ ನಿಮ್ಮ ಜೀವಿತಗಳನ್ನು ಕಾಣೋದಕ್ಕೆ ಸಾಧ್ಯ ನೀವು ಈ ವಾಕ್ಯಗಳನ್ನು ನಂಬುವಾಗ ಅರಿಕೆ ಮಾಡುವಾಗ ನಿಮ್ಮ ಜೀವಿತದ ಕುರಿತು ದೇವರು ಏನು ಯೋಚನೆ ಮಾಡ್ತಾ ಇದ್ದಾರೋ ಆ ರೀತಿಯಾಗಿ ಇದನ್ನು ಯೋಚನೆ ಮಾಡೋಕ್ಕೆ ಸಾಧ್ಯ ನೀವು ಯಾವಾಗ ಈ ವಾಕ್ಯಗಳನ್ನು ನಂಬಿ ಅರಿಕೆ ಮಾಡ್ತೀರೋ ನಿಮ್ಮ ನೀವು ಮಾತನಾಡುವಂತಹ ಮಾತುಗಳು ಅದು ದೇವರ ಮಾತನಾಡುವಂತಹ ಮಾತುಗಳಾಗಿರ್ತವೆ ನಿಮ್ಮ ಜೀವಿತ ರೂಪಾಂತರಗೊಳ್ಳುತ್ತೆ ಅದನ್ನ ಪ್ರತಿಯೊಬ್ಬರು ಕೂಡ ನಾನು ಉತ್ತೇಜಿಸುವಂತ ಮಾತು ಏನೆಂದ್ರೆ ಕೇವಲ ಸಂದೇಶಗಳನ್ನ ಕೇಳು ಇಲ್ಲೇ ಬಿಟ್ಬಿಡದಲ್ಲದೆ ಇದನ್ನ ತೆಗೆದುಕೊಳ್ಳಿ ಪ್ರತಿದಿನ ಅರಿಕೆ ಮಾಡಿ ನಾನು ಯೇಸು ಕ್ರಿಸ್ತನಲ್ಲಿ ಏನಾಗಿದ್ದೇನೆ ಎಂಬುದಾಗಿ ವಾಕ್ಯದ ಪ್ರಕಾರ ಅರಿಕೆ ಮಾಡೋದಾದ್ರೆ ಖಂಡಿತವಾಗಿ ನಿಮ್ಮ ಜೀವಿತಗಳು ಬದಲಾವಣೆ ಆಗ್ತವೆ ಎಂಬುದಾಗಿ ನಾನು ನಂಬುವಾತನಾಗಿದ್ದೇನೆ ಆಮೇನ್ ಹಾಲೆ ಲೂವಿಯ ಇದರ ಮುಖ್ಯ ಅಂಶ ಏನಂದ್ರೆ ನಾವು ರಕ್ಷಣೆ ಹೊಂದಿದಾಗ ದೇವರ ಮಕ್ಕಳಾದಾಗ ದೇವರು ನಮ್ಮನ್ನ ಆದಾಮನಲ್ಲಿ ಇದ್ದಂಥ ನಮ್ಮನ್ನ ತೆಗೆದು ಏಸು ಕ್ರಿಸ್ತನಲ್ಲಿ ನಮ್ಮನ್ನ ಇಟ್ಟಿದ್ದಾನೆ ನಾವು ಏಸು ಕ್ರಿಸ್ತನಲ್ಲಿ ಇರುವುದರಿಂದ ಏಸು ಕ್ರಿಸ್ತನಿಗೆ ಏನೆಲ್ಲ ಸ್ವಂತವೋ ಅದು ನಮ್ಮದಾಗಿದೆ ಹಾಲೆಲುವಿಯ ಏಸು ಕ್ರಿಸ್ತನಿರತಕ್ಕಂಥ ಪರಿಶುದ್ಧತೆ ನೀತಿ ಜ್ಞಾನ ಐಶ್ವರ್ಯ ಪ್ರತಿಯೊಂದು ಕೂಡ ಆತನಲ್ಲಿರುವ ಇರುವ ಎಲ್ಲ ಆಶೀರ್ವಾದಗಳು ನಮ್ಮದಾಗಿವೆ ಹಾಲೆ ಲುವ ಅದನ್ನು ನಾವು ಪಡ್ಕೊಳ್ಬೇಕಂದ್ರೆ ನಂಬಬೇಕು ಅರಿಕೆ ಮಾಡಬೇಕು ಅದರಂತೆ ನಾವು ನಡೆಯುವುದಾದರೆ ನಾವು ಇದರ ಆಶೀರ್ವಾದಗಳನ್ನ ಕಾಣ್ತೇವೆ ಒಂದು ಕೊನೆಯ ಸಂದೇಶವಾಗಿ ಎಫ್ ಎಸ್ ಪತ್ರಿಕೆ ಎರಡನೇ ಅಧ್ಯಾಯ ಎಂಟರಿಂದ ಹತ್ತನೇ ವಚನ ಓದಿ ನಾವು ಯೇಸು ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ ಇನ್ನೊಂದು ಪ್ರಾಮುಖ್ಯದ ವಿಷಯವನ್ನ ನಮಗಿರುವ ಸ್ವಲ್ಪ ಸಮಯದಲ್ಲಿ ನಾವು ಕಲಿತುಕೊಳ್ಳುವಂತರಾಗೋಣ ಎಫ್ ಎಸ್ ಇದರ ಪತ್ರಿಕೆ ಎರಡನೇ ಅಧ್ಯಾಯ ಎಂಟರಿಂದ ಹತ್ತು ನಂಬಿಕೆಯ ಮೂಲಕ ಕೃಪೆಯಿಂದಲೇ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ ಈ ರಕ್ಷಣೆಯು ನಿಮ್ಮಿಂದಂಟಾದದ್ದಲ್ಲ ಅದು ದೇವರ ದಾನವೇ ಈ ರಕ್ಷಣೆಯು ಪುಣ್ಯ ಕ್ರಿಯೆಗಳಿಂದ ಉಂಟಾದದ್ದಲ್ಲ ಆದ್ದರಿಂದ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ ನಾವಾದರೂ ದೇವರ ಕಲಾಕೃತಿಯಾಗಿದ್ದೇವೆ ದೇವರು ಮೊದಲೇ ನಮಗಾಗಿ ಸಂಕಲ್ಪಿಸಿದ ಸತ್ಕಾರ್ಯಗಳನ್ನು ಮಾಡುವವರಾಗಿ ಬದುಕಬೇಕೆಂದು ಏಸು ಕ್ರಿಸ್ತನಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ ಹಾಲೆ ಲೂಯ್ಯ ಈ ವಾಕ್ಯದ ಅನುಸಾರವಾಗಿ ನಾವು ಏಸು ಕ್ರಿಸ್ತಿನಲ್ಲಿ ಯಾರಾಗಿದ್ದೇವೆ ಯಾರಾಗಿದ್ದೇವೆ ಆತನ ಕಲಾಕೃತಿ ಹಾಲೆ ಲೂಯ್ಯ ಮೋಸ್ಟ್ಲಿ ನಿಮ್ಮ ಬೈಬಲ್ಗಳಲ್ಲಿ ಆತನ ನಿರ್ಮಾಣವಾಗಿದ್ದೇವೆ ಅಂತ ಇರುತ್ತೆ ಇನ್ನೊಂದು ವರ್ಷದಲ್ಲಿ ನಾವು ಯಾರಾಗಿದ್ದೇವೆ ಆತನ ಕಲಾಕೃತಿ ಎಲ್ಲಾರು ಹೇಳಿ ನಾನು ಯೇಸು ಕ್ರಿಸ್ತನಲ್ಲಿ ದೇವರ ಕಲಾಕೃತಿಯಾಗಿದ್ದೇನೆ ನಾವು ಇದೇ ವಾಕ್ಯದ ಮುಂದಿನ ವಾಕ್ಯಗಳನ್ನ ಕಳೆದ ವಾರ ನೋಡಿದ್ವಿ ಆ ವಾಕ್ಯದ ಪ್ರಕಾರ ಈ ಮುಂದಿನ ವಾಕ್ಯಗಳ ಪ್ರಕಾರ ಪಾಪದಲ್ಲಿ ಅತಿಕ್ರಮಗಳಲ್ಲಿ ನಾವು ಸತ್ತು ಹೋಗಿದಂಥ ನಮ್ಮನ್ನ ಏಸು ಕ್ರಿಸ್ತನು ನಮ್ಮನ್ನ ಎಬ್ಬಿಸಿ ಆತನ ಜೀವವನ್ನ ನಮಗೆ ನೀಡಿ ಆತನೊಟ್ಟಿಗೆ ಪರಲೋಕದ ಸ್ಥಾನಗಳಲ್ಲಿ ನಮ್ಮನ್ನು ಕುಳರಿಸಿದ್ದಾನೆ ಎಂಬುದಾಗಿ ನಾವು ಕಲ್ತ್ಕೊಂಡಿದ್ದೇವೆ ಮುಂದುವರಿದ ಈ ವಾಕ್ಯದಲ್ಲಿ ಪೌಲನ್ ಏನ್ ಹೇಳ್ತೇನೆ ಅಂದ್ರೆ ನಾವೆಲ್ಲರೂ ಕೂಡ ಏಸು ಕ್ರಿಸ್ನಲ್ಲಿ ದೇವರ ಕಲಾಕೃತಿಯಾಗಿದ್ದೇವೆ ಹಾಲೆಲೂಯ ಕಲೆ ಬಗ್ಗೆ ಕೇಳಿದ್ದೀರಾ ಆಕ್ಚುಲಿ ಗ್ರೀಕ್ ಅಲ್ಲಿ ಆ ಪದ ಪೊಯಿಮಾ ಅಂತ ಒಂದು ಅಹ್ ಪದವನ್ನ ಅವರು ಬಳಸಿದ್ದಾರೆ ಪೊಯಿಮಾ ನಂಬ ಪದ ಅದ್ರ ಅರ್ಥ ಏನಂದ್ರೆ ಪೊಯಟ್ ಪೊಯಮ್ ಬಗ್ಗೆ ಕೇಳಿದ್ದೀರಾ ಅಂದ್ರೆ ಒಂದು ಪದ್ಯದ ರೀತಿಯಲ್ಲಿ ದೇವರು ನಮ್ಮನ್ನು ಯಾವ ರೀತಿ ಕಾಣ್ತಾ ಇದಂದ್ರೆ ಆತನ ಕಲೆಯಾಗಿ ಕಾಣ್ತಾ ಇದ್ದಾನೆ ಆ ಮೂರ್ ಎಕ್ಸಾಂಪಲ್ಸ್ ನೋಡಕ್ ಬಯಸ್ತೇನೆ ಅದು ಒಂದು ಪದ್ಯ ಅಂತ ಒಂದು ಉದಾಹರಣೆ ತೆಗೆದುಕೊಳ್ಳಿ ಇನ್ನೊಂದು ಕಲೆಯ ಒಂದು ಉದಾಹರಣೆ ತೆಗೆದುಕೊಳ್ಳಿ ಇನ್ನೊಂದು ಒಂದು ಶಿಲ್ಪಿ ಒಂದು ಸ್ಟ್ಯಾಚ್ಯು ಓಕೆ ಅದರ ಬಗ್ಗೆ ಒಂದು ಉದಾಹರಣೆ ತೆಗೆದುಕೊಳ್ಳೋಣ ಈಗ ಒಬ್ಬ ಪದ್ಯವನ್ನ ಬರೆಯುವ ಆತನು ಯಾವ್ದ್ರ ಬಗ್ಗೆ ಅಂದ್ರೆ ಆತನು ಬರೆಯೋದಿಲ್ಲ ಯಾವ್ದರಿಂದ ಆತನ ಆಕರ್ಷಲ್ಪಟ್ಟಿರ್ತಾನೋ ಯಾವುದರಿಂದ ತನ್ನ ಹೃದಯವು ತುಂಬಿಕೊಂಡಿರುತ್ತೋ ಅದು ಗಾನವಾಗಿ ಹಾಡಾಗಿ ಅದು ಮುಂದೆ ಬರುತ್ತೆ ಹೌದಾ ಒಬ್ಬ ಕಲೆ ತನ್ನ ಕಲೆಗಾರನು ಒಬ್ಬ ಕಲೆಯನ್ನ ಪೇಂಟಿಂಗ್ ಮಾಡ್ಬೇಕಂದ್ರೆ ಇಷ್ಟ ಬಂದಿದ್ದೆಲ್ಲ ನೋಡಿ ಅದನ್ನ ಪೇಂಟ್ ಮಾಡೋದಿಲ್ಲ ಯಾವ್ದ್ರ ಬಗ್ಗೆ ಅದನ್ನು ಪೇಂಟ್ ಮಾಡ್ತಾನೆ ಯಾವುದರಿಂದ ಅದನ್ನ ಆಕರ್ಷಿಸಲ್ಪಟ್ಟಿದ್ದಾನೋ ಅದನ್ನ ಆತನು ಪೇಂಟ್ ಮಾಡ್ತಾನೆ ಒಬ್ಬ ಶಿಲ್ ಒಬ್ಬ ಶಿಲ್ಪಿ ಒಂದು ಶಿಲ್ಪವನ್ನು ಕೆತ್ತಬೇಕಂದ್ರೆ ನಾನು ಇಷ್ಟ ಬಂದಿದೆ ಕೆತ್ತಕೆ ಹೋಗಲ್ಲ ಯಾವುದನ್ನಾದ್ರೂ ಪ್ರೀತಿಸುತ್ತಾನೋ ಯಾವುದರಿಂದ ಅದನ್ನು ಆಕರ್ಷಲ್ಪಟ್ಟಿದ್ದಾನೋ ಅದನ್ನ ಆತನು ಶಿಲ್ಪಿಯಾಗಿ ಆತನು ಆ ಕಲ್ಲಲ್ಲಿ ಕೆತ್ತುತ್ತಾನೆ ಹೌದಾ ಇದೇ ಅರ್ಥ ನಾವು ನೋಡೋದಾದ್ರೆ ನಾವು ದೇವರು ನಮ್ಮನ್ನು ಯಾವ ರೀತಿ ನೋಡ್ತಾನೆ ಅಂದ್ರೆ ಆತನ್ ನಾವೆಲ್ಲರೂ ಕೂಡ ಆತನ ದೃಷ್ಟಿಯಲ್ಲಿ ಆಕರ್ಷಲ್ಪಟ್ಟವರಾಗಿದ್ದೇವೆ ಹಾಲೆ ಆತನಿಂದ ಪ್ರೀತಿಸಲ್ಪಟ್ಟವರಾಗಿದ್ದೇವೆ ಆತನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಅಮೂಲ್ಯರಾಗಿದ್ದೇವೆ ಬೆಲೆ ಕಟ್ಟಲಕ್ಕೆ ಆಗದಂತ ಜನರು ನಾವಾಗಿದ್ದೇವೆ ಆತನ ದೃಷ್ಟಿಯಲ್ಲಿ ನಾವು ಅಮೂಲ್ಯರಾಗಿದ್ದೇವೆ ಹಾಲೆ ಲೂವಿಯ ಆತನ ಕಲಾಕೃತಿ ಅಂತ ಹೇಳ್ಬೇಕಂದ್ರೆ ದೇವರು ಪ್ರತಿಯೊಬ್ಬರು ಕೂಡ ವಿಭಿನ್ನವಾದ ರೀತಿಯಲ್ಲಿ ಮಾಡಿದ್ದಾನೆ ಆತನ ದೃಷ್ಟಿಯಲ್ಲಿ ಇರುವ ಪ್ರತಿಯೊಬ್ಬರು ಕೂಡ ನಾವು ಅಮೂಲ್ಯವಾದ ಬೆಲೆಯುಳ್ಳ ಜನರಾಗಿ ನಾವಿದ್ದೇವೆ ಆಮೇನ್ ಆ ರೀತಿ ಅನ್ಸುತ್ತಾ ನಿಮ್ಗೆ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಯಾವುದಕ್ಕೆ ಪ್ರಯೋಜನಕ್ಕೆ ಬಾರ ನಾನು ಯಾವುದಕ್ಕೂ ಕೂಡ ಏನು ಕೂಡ ಅದು ಒಳ್ಳೇದಿಲ್ಲ ಎಲ್ಲ ಬೇರೆಯವರೆಲ್ಲರೂ ಕೂಡ ಚೆನ್ನಾಗಿದ್ದಾರೆ ಆ ರೀತಿಯಾದ ಕುಗ್ಗಿ ಹೋಗುವ ವಿಷಯಗಳಿಂದ ನಮ್ಮ ಮನಸ್ಸುಗಳನ್ನ ತುಂಬಿಕೊಂಡಿರ್ತೇವೆ ಜನರು ನಿಮ್ಮನ್ನ ಯಾವ ರೀತಿ ಕಾಣ್ತಾ ಇದ್ದಾರೋ ಅದನ್ನ ನಂಬುದ್ರೆ ನೀವು ಸೋತೋಗ್ತೀರಾ ನಿಮ್ಮ ಬಗ್ಗೆ ನೀವು ಏನು ಅನ್ಕೊಳ್ತಾ ಇದ್ದೀರೋ ಅದರ ಬಗ್ಗೆ ನೀವು ಗಮನ ಕೊಟ್ರು ನೀವು ಸೋತೋಗ್ತೀರ ಆದರೆ ಯಾವಾಗ ನಿಮ್ಮನ್ನು ನೀವು ದೇವರು ಯಾವ ರೀತಿ ಕಾಣ್ತಾ ಇದ್ದಾನೋ ಆ ರೀತಿ ಕಾಣೋದಕ್ಕೆ ನೀವು ಪ್ರಾರಂಭಿಸಿದ್ರೆ ನಿಮ್ಮ ಜೀವಿತಗಳು ಬದಲಾವಣೆ ಆಗ್ತವೆ ನಮ್ಮ ಪರಿಸ್ಥಿತಿಗಳು ಏನೇ ಆಗಿರಲಿ ನಮ್ಮ ಕುಟುಂಬದ ಹಿನ್ನೆಲೆ ಏನೇ ಆಗಿರಲಿ ನಮ್ಮ ವಿದ್ಯಾಭ್ಯಾಸ ಅರ್ಹತೆ ಏನೇ ಆಗಿರಲಿ ನಮ್ಮ ಸಂಬಳ ನಮಗಿರುವಂಥ ವಸ್ತುಗಳು ಏನೇ ಆಗಿರಲಿ ನಮ್ಮ ಒಂದು ಬೆಲೆ ಅದರ ಮೇಲೆ ಆಧಾರಗೊಂಡಿರಬಾರ್ದು ನಮ್ಮ ಬೆಲೆ ಯಾವ್ದ್ರ ಮೇಲೆ ಆಧಾರಗೊಂಡಿರ್ಬೇಕಂದ್ರೆ ದೇವರು ನಮ್ಮನ್ನ ಯಾವ ರೀತಿ ಸೃಷ್ಟಿಸಿದ್ದಾನೋ ದೇವರು ನಮ್ಮನ್ನ ಯಾವ ರೀತಿ ಕಾಣ್ತಾ ಇದ್ದಾನೋ ಅದರಲ್ಲಿ ಅವಲಂಬಿಸ್ಕೊಳ್ಳೋದಾದ್ರೆ ಇಲ್ಲಿ ಕುಳಿತಿರುವ ಪ್ರತಿಯೊಬ್ಬರು ಕೂಡ ಈ ವಾಕ್ಯನ ಕೇಳುತ್ತಿರೋ ಪ್ರತಿಯೊಬ್ಬರು ಕೂಡ ನೀವೇ ಯಾರೇ ಆಗಿದ್ರು ಕೂಡ ನಾವು ದೇವರ ದೃಷ್ಟಿದಲ್ಲಿ ಅಮೂಲ್ಯರಾಗಿದ್ದೇವೆ ಜ್ವರಗೆ ಚಪ್ಪಳ ತೊಡುತ್ತಾ ದೇವರ ನಾಮವನ್ನ ನಾವು ಮನೆ ಪಡಿಸುವಂತರಾಗೋಣ ಕಳೆದ ವಾರ ನಾನು ಹೇಳಿದಾಗೆ ಈ ವಾಕ್ಯನ ಬರೀಬೇಕಂದ್ರ ಪೌಲನ್ ಎಲ್ಲಿದ್ದ ಸೆರೆಮನೆಯಲ್ಲಿ ಮನೆಯಲ್ಲಿ ವ್ಯಕ್ತಿ ತನ್ನ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾನೆ ನಾಳೆ ಏನಾಗುತ್ತೋ ಗೊತ್ತಿಲ್ಲ ನನ್ನ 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 ಜೀವಿತ ಅಷ್ಟೇ ಮುಗೀತು ಯಾವುದಕ್ಕೂ ಕೂಡ ಬೆಲೆ ಇಲ್ಲ ಅನ್ನೋ ರೀತಿ ಯೋಚನೆಗಳ ತನ್ನ ಬರಬೇಕು ಸಾಧಾರಣವಾಗಿ ಒಂದು ಕಾರಾಗೃಹದಲ್ಲಿರತಕ್ಕಂಥ ವ್ಯಕ್ತಿ ಆದ್ರೆ ಈ ಪೌಲನ್ ಏನ್ ಯಾವ ರೀತಿ ಯೋಚನೆ ಮಾಡ್ತಾ ಜೀವಿತವನ್ನು ಕುರಿತು ನಾನು ದೇವರ ಕಲಾಕೃತಿ ಎಂಬುದಾಗಿ ಹಾಲಿ ಲೂವ್ಯ ಇದ್ದೇನೆ ಬಂಧಿಸಲ್ಪಟ್ಟಿದ್ದೇನೆ ಕತ್ತಲೆಯ ಸ್ಥಳದಲ್ಲಿದ್ದೇನೆ ನಾಳೆ ಏನಾಗುತ್ತೋ ಗೊತ್ತಿಲ್ಲ ಜೋಬಲ್ ಒಂದು ರೂಪಾಯಿ ಇಲ್ಲ ಆದ್ರೂ ಕೂಡ ಏನ್ ಹೇಳ್ತಾ ಇದ್ದೇನೆ ನಾನು ದೇವರ ಕಲಾಕೃತಿ ಹಾಲೆಲೂಯ ಯೇಸುವಿನಲ್ಲಿ ಏಸುವಿನಲ್ಲಿ ಎಬ್ಬಿಸಲ್ಪಟ್ಟವನಾಗಿ ಪರಲೋಕದ ಸ್ಥಾನದಲ್ಲಿ ನಾನು ಕುಳ್ಳರಿಸಲ್ಪಟ್ಟಿದ್ದೇನೆ ಎಂಬ ಪ್ರಕಟಣೆಯಲ್ಲಿ ಪೌಲನ್ನು ಜೀವಿಸ್ತಾ ಇದ್ದ ವಿಶ್ವಾಸಿಗಳಾಗಿ ನಮ್ಗೆ ಎರಡು ಆಯ್ಕೆ ಇದೆ ನಾವು ಯಾವ ರೀತಿ ಜೀವಿಸೋದಕ್ಕೆ ಎರಡು ಆಯ್ಕೆಗಳಿದೆ ಒಂದು ನಮ್ಮ ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ಜೀವಿಸ್ಬೋದು ಇನ್ನೊಂದು ನಮ್ಮ ಪ್ರಕಟಣೆಗಳ ಅನುಸಾರವಾಗಿ ಜೀವಿಸ್ಬೋದು ನೀವು ನಮ್ಮ ಪರಿಸ್ಥಿತಿಗಳ ಅನುಸಾರವಾಗಿ ಜೀವಿಸಿದ್ರೆ ನಿಮಗೆ ಸಿಗೋದಲ್ಲ ಬರೀ ನಾಶನ ಸೋಲು ನೀವು ದೇವರ ಪ್ರಕಟಣೆಗಳಿಂದ ಜೀವಿಸೋದಾದ್ರೆ ನೀವು ಅದರಲ್ಲಿ ಜೀವವನ್ನ ಪಡೆದುಕೊಳ್ತಾ ಇರ ನಮ್ಮ ಪರಿಸ್ಥಿತಿ ಏನೇ ಆಗಲಿ ಪ್ರೇರೆಯ ದೇವರ ಇವತ್ತು ನಾನು ಹೇಳದಕ್ಕೆ ಏನ್ ಬಯಸ್ತೇನೆ ಅಂದ್ರೆ ನಾವೆಲ್ಲರೂ ಕೂಡ ದೇವರ ಕಲಾಕೃತಿಯಾಗಿದ್ದೇವೆ ಅನೇಕ ಸಾರಿ ನಮ್ಮ ಜೀವನದಲ್ಲಿ ಏನೋ ಒಂದು ಕ್ಷೇತ್ರದಲ್ಲಿ ಸೋತೋಗಿರ್ತೇವೆ ಅದಕ್ಕೂ ನಾವು ಏನ್ಕೊಂಡ್ಬಿಡ್ತೇವೆ ನಾನು ಸೋಲುಗಾರ ಅಂತ ಒಪ್ಕೊಂಡ್ಬಿಡ್ತೇವೆ ಒಂದು ವೇಳೆ ನಮ್ಮಲ್ಲಿ ಸಾಲ ದುಡ್ಡಿಂದ ಇರತಕ್ಕಂತ ಪರಿಸ್ಥಿತಿರಬಹುದು ನಾನು ಒಬ್ಬ ಬಡವ ಬಡವನು ಬಡವಳ ಅಂತ ನಾವು ಅನ್ಕೊಂಡು ತೀರ್ಮಾನಿಸ್ ಬಿಡ್ತೇವೆ ಒಂದು ವೇಳೆ ಎಲ್ಲರಕ್ಕಿಂತ ನಾವು ನಿರಾಕರಿಸಲ್ಪಟ್ಟವರಾಗಿ ಒಬ್ಬಂಟಿಗರಾಗಿರ್ಬೋದು ಆಗ ನಾವು ಅನ್ಕೊಳ್ತೇವೆ ನನ್ನಲ್ಲಿ ಯಾವುದೇ ಯೋಗ್ಯತೆ ಇಲ್ಲ ಅಂತ ನಾವು ನಮ್ಮ ನಮ್ಮ ಕುರಿತು ಅನ್ಕೋಬಹುದು ಒಂದು ವೇಳೆ ನಾವು ಯಾವುದೇ ನಿರೀಕ್ಷೆ ಇಲ್ಲದ ಪರಿಸ್ಥಿತಿ ಇದ್ದಾಗ ನಾನು ನಿರೀಕ್ಷೆ ಇಲ್ಲಿರ್ತಕ್ಕಂಥ ವ್ಯಕ್ತಿ ಎಂಬುದಾಗಿ ನಮ್ಮ ನಾವೇ ತೀರ್ಮಾನಿಸ್ಕೊಳ್ಬೋದು ಒಂದು ವೇಳೆ ನಾವು ಗೊಂದಲಗಳಲ್ಲಿ ಜೀವಿಸ್ತಿರುವುದಾದರೆ ನನ್ನ ಜೀವದಲ್ಲಿ ಬರೀ ಗೊಂದಲ ಎಂಬುದಾಗಿ ನೀವು ತೀರ್ಮಾನಿಸ್ಕೊಳ್ತಿರ್ಬೋದು ನಿಮ್ಮ ಪರಿಸ್ಥಿತಿಗಳನ್ನು ನೋಡಿ ಆ ರೀತಿಯಾಗಿ ಜೀವಿಸೋದಾದರೆ ನಿಮಗೆ ದೇವರ ಕಾರ್ಯಗಳನ್ನು ದೇವರ ಆಶೀರ್ವಾದಗಳನ್ನು ನೀವು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ ಆದರೆ ಯಾವರಿಂದ ಯಾವುದರಿಂದ ಜೀವಿಸ್ಬೇಕು ದೇವರ ವಾಕ್ಯದ ಪ್ರಕಟಣೆಗಳಿಂದ ನೀವು ಜೀವಿಸ್ಬೇಕು ನಿಮ್ಮ ಪರಿಸ್ಥಿತಿ ಏನೇ ಆಗಲಿ ನಾನು ದೇವರ ಮಗ ನಾನು ದೇವರ ನೀತಿ ನಾನು ದೇವರ ಕಲಾಕೃತಿ ನಾನು ಪವಿತ್ರಾತ್ಮನಿಂದ ಮುದ್ರಿಸಲ್ಪಟ್ಟಿದ್ದೇನೆ ಯಾವಾಗ ದೇವರ ವಾಕ್ಯವನ್ನ ನಂಬಿ ಅದರಂತೆ ನೀವು ಜೀವಿಸ್ತೀರೋ ಆವಾಗ ಮಾತ್ರ ದೇವರ ಮಹಿಮೆಯನ್ನ ನಿಮ್ಮ ಜೀವನದಲ್ಲಿ ಕಾಣಕ್ಕೆ ಸಾಧ್ಯ ಹಾಲೆ ಎಷ್ಟು ಜನ ದೇವರ ಮಹಿಮೆಯನ್ನ ನಿಮ್ಮ ಜೀವನದಲ್ಲಿ ಕಾಣಕ್ಕೆ ಬಯಸ್ತೀರ ದೇವರ ಮಹಿಮೆಯನ್ನ ನಿಮ್ಮ ಜೀವನದಲ್ಲಿ ಕಾಣಿಸ್ಬೇಕಂದ್ರೆ ನಿಮ್ಮ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಜೀವಿಸುವುದನ್ನ ಬಿಟ್ಟು ದೇವರ ವಾಕ್ಯದ ಅನುಗುಣವಾಗಿ ಜೀವಿಸಬೇಕು ನೀವ್ಯಾರಾಗಿದ್ದೀರಾ ಸಾಮಾನ್ಯವಾದ ವ್ಯಕ್ತಿ ಅಲ್ಲ ಸಾಧಾರಣವಾದ ವ್ಯಕ್ತಿ ಅಲ್ಲ ಯಾವುದೇ ಒಂದು ಯೋಗ್ಯತೆ ಇಲ್ಲದ ವ್ಯಕ್ತಿ ಅಲ್ಲ ದೇವರ ದೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಬೆಲೆ ಉಳ್ಳ ವ್ಯಕ್ತಿಗಳಾಗಿದ್ದೀರ ಆತನು ನಿಮ್ಮ ಜೊತೆ ಇದ್ದಾನೆ ನೀವು ಆತನ ಮಗ ಹಾಗೂ ಮಗಳಾಗಿದ್ದೀರಾ ಹಾಲೆ ಲೂವಿಯ ಹಾಲೆಲ್ಲೂ ಒಂದು ವೇಳೆ ನಮ್ಮ ಜೀವನದಲ್ಲಿ ಅನೇಕ ಕೆಟ್ಟ ಸಂಗತಿಗಳು ನಡೆದಿರ್ಬೋದು ಒಂಥರ ಮೆಸ್ಸಿ ಆಗಿರ್ಬೋದು ಇಂಗ್ಲೀಷ್ ಹೇಳಬೇಕಂದ್ರೆ ಮೆಸ್ ಓಕೆ ಆ ನಾವು ಹಾದು ಹೋಗಿರತಕ್ಕಂಥ ಪರಿಸ್ಥಿತಿಗಳು ಬೇರೆಯವರ ಕಾರಣದಿಂದನೋ ನಾವೇ ನಮ್ಮ ಜೀವಿತವನ್ನು ಬಹಳ ಕೆಡ್ಸ್ಕೊಂಡಿರ್ಬೋದು ಆ ರೀತಿಯ ಪರಿಸ್ಥಿತಿ ಇದ್ರೂ ಕೂಡ ದೇವರು ಒಂದು ಒಳ್ಳೆಯ ಶಿಲ್ಪಿಯಾಗಿ ನಮ್ಮ ಜೀವಿತಗಳನ್ನ ಮತ್ತೆ ಒಂದು ಒಳ್ಳೆಯ ಆಕಾರ ಕೊಟ್ಟು ಅದನ್ನ ಒಳ್ಳೆಯ ಒಂದು ಆರ್ಕಿಟೆಕ್ಟ್ ಪೀಸ್ ಆಗಿ ಮಾಸ್ಟರ್ ಪೀಸ್ ಆಗಿ ಮಾಡಲು ಸಾಧ್ಯ ಆಕ್ಚುಲಿ ಇಂಗ್ಲಿಷ್ ಅಲ್ಲಿ ಏನಿದೆ ಅಂದ್ರೆ ವಿ ಆರ್ ಗಾಡ್ಸ್ ಮಾಸ್ಟರ್ ಪೀಸ್ ನಾವು ದೇವರ ಮಾಸ್ಟರ್ ಪೀಸ್ ಆಗಿದ್ದೇವೆ ಹಾಲೆ ಲೂವಿಯ ಅರೌಂಡ್ ಫೋರ್ಟೀನ್ ಟು ಸೆವೆಂಟೀನ್ತ್ ಸೆಂಚುರಿಯಲ್ಲಿ ಶತಮಾನದಲ್ಲಿ ಇಟಲಿಯಲ್ಲಿ ರೆನೆಜೆನ್ಸ್ ಪೀರಿಯಡ್ ಅಂತ ಸ್ಟಾರ್ಟ್ ಆಯಿತು ಆ ರೆನೆಜಾನ್ಸ್ ಪೀರಿಯಡ್ಸ್ ಅಂದ್ರೆ ಆಗ ಬಹಳ ಈ ಕಲೆಗಳು ಸೈಂಟಿಫಿಕ್ ಇನ್ವೆನ್ಷನ್ಸ್ ಎಲ್ಲ ಕೂಡ ತುಂಬ ಕೂಡ ನಡೆದಂಥ ಕಾಲ ಅದು ಆ ಕಾಲದಲ್ಲಿ ಬಹಳ ಅತ್ಯುತ್ತಮವಾದ ಕಲೆಗಾರರೆಲ್ಲ ಆ ಕಾಲದಲ್ಲಿ ಜೀವಿಸಿದ್ರು ಅದರಲ್ಲಿ ಒಬ್ಬ ವ್ಯಕ್ತಿ ಲಿಯಾನಾರ್ಡೋ ವಿನ್ಸಿ ಅಂತ ಆತರ ಥರ ಬಗ್ಗೆ ಲಾರ್ಡ್ ಸಪ್ಪರ್ ಬಗ್ಗೆ ಎಲ್ಲ ಪೇಂಟ್ ಮಾಡಿದ ಬ್ಯೂಟಿಫುಲ್ ಪೇಂಟಿಂಗ್ಸ್ ಅದು ಇನ್ನೊಬ್ಬ ವ್ಯಕ್ತಿ ಇದ್ರ ಮೈಕಲ್ ಆಂಜಿಲೋ ಅಂತ ಆತರ ಇನ್ನೂ ಬಹಳ ಒಂದು ಟಾಪ್ ಇವತ್ತಿಗೂ ಕೂಡ ಆತನ ಕಲೆಗಳಿಗೆ ಸಮಾನವಾದ ಕಲೆಗಳು ಇನ್ನೊಂದಿಲ್ಲ ಆ ರೀತಿಯ ಆದಂತ ಒಬ್ಬ ವ್ಯಕ್ತಿ ಆತನು ಒಂದು ನಿರ್ಮಾಣವನ್ನ ಮಾಡಿದ್ದ ಒಂದು ಶಿಲ್ಪಿಯನ್ನ ನಿರ್ಮಾಣ ಮಾಡಿದ್ದ ದಾವಿದನ ಬಗ್ಗೆ ಒಂದು ದೇವಿಡ್ ಸ್ಟ್ಯಾಚ್ಯೂ ಅನ್ನ ಆತನು ನಿರ್ಮಾಣ ಮಾಡ್ದ ಈಗಲೂ ಕೂಡ ನೀವು ಗೂಗಲ್ಗೆ ಹೋಗಿ ಮೈಕೆಲ್ ಆಂಜಲೋಸ್ ಡೇವಿಡ್ ಅಂತ ಟೈಪ್ ಮಾಡಿದ್ರೆ ಆ ಒಂದು ಸ್ಟ್ಯಾಚ್ಯು ಬರುತ್ತೆ ಅದೆಷ್ಟು ಎಷ್ಟು ಸುಂದರವಾಗಿದೆ ಅಂದ್ರೆ ಆ ರೀತಿಗೆ ಯಾರು ಕೂಡ ಮಾಡಕ್ಕೆ ಸಾಧ್ಯವಿಲ್ಲ ಅದ ಕೂದಲಲ್ಲಿ ಇರತಕ್ಕಂಥ ಕರ್ಲಿ ಹೇರ್ಸ್ ಇರ್ಬೋದು ಕೈಗಳಿರತಕ್ಕಂಥ ನರಗಳಿರ್ಬೋದು ತೋಳುಗಳಿರ್ಬೋದು ದೇಹದ ಪ್ರತಿಯೊಂದು ಭಾಗಗಳು ಕೂಡ ಅದು ಬಹಳ ಶಾರ್ಪ್ ಆಗಿ ಅಷ್ಟು ಸುಂದರವಾದ ರೀತಿಯಲ್ಲಿ ಅದನ್ನು ಕೆತ್ತಿದ್ದಾನೆ ಆದರೆ ಅದ್ರ ಹಿಂದೆ ಒಂದು ಕಥೆ ಇದೆ ಓಕೆ ಇವತ್ತು ಕೂಡ ಟಾಪ್ ಆರ್ಕಿಟೆಕ್ಟ್ ಪೀಸ್ ಅದು ಅದನ್ನ ಬೀಟ್ ಮಾಡೋಕ್ಕೆ ಯಾರಕ್ಕೆಲ್ಲೂ ಕೂಡ ಸಾಧ್ಯ ಇಲ್ಲ ಆದರೆ ಹಿಂದ್ರ ಅದರ ಹಿಂದೆ ಒಂದು ಬಹಳ ಆಸಕ್ತಿಕರವಾದ ಒಂದು ಕಥೆ ಇದೆ ಅದೇನಂದ್ರೆ ಈ ಒಂದು ಶಿಲ್ಪ ಶಿಲ್ಪಿ ನಿರ್ಮಿಸಲ್ಪಟ್ಟಿದ್ದು ಫಿಫ್ಟೀನ್ ನಾಟ್ ಫೋರ್ ಹದಿನೈದು ಸಾವಿರ ನಾಲ್ಕನೇ ವರ್ಷದಲ್ಲಿ ಆ ಶಿಲ್ಪವನ್ನು ಶಿಲ್ಪಿಯ ನೋ ಏನಂತಾರೆ ಶಿಲ್ಪ ಶಿಲ್ಪಿ ಏನಂತಾರೆ ಅದನ್ನ ಶಿಲ್ಪಿ ಕೆತ್ತಾರೆ ಓಕೆ ಅದಕ್ಕಿಂತ ಮುಂಚೆ ಸುಮಾರು ಹದಿನಾಲ್ಕು ಫೋರ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಇನ್ನೊಬ್ಬ ಆರ್ಕಿಟೆಕ್ಟ್ ಅದನ್ನೇ ಕೆತ್ತಕ್ಕೆ ಪ್ರಾರಂಭಿಸಿದ ಒಂದು ದೊಡ್ಡ ಮಾರ್ಬಲ್ ಅದು ಒಂದು ಹದಿನೆಂಟು ಫೀಟ್ ಎತ್ತರವಾಗಿರತಕ್ಕಂಥ ಒಂದು ಮಾರ್ಬಲ್ ಪೀಸ್ ನ ಸುಮಾರು ನೂರಾರು ಕೆ ಜಿ ಬಾರದ ಒಂದು ಪೀಸ್ ಅನ್ನ ಒಂದು ಕೋಟ್ ಯಾರ್ಡ್ ಬಳಿಯಲ್ಲಿ ತಂದು ಒಬ್ಬ ಶಿಲ್ಪಿ ಕೆತ್ತಾನೆ ಆದರೆ ಕೆತ್ತ ಸಮಯದಲ್ಲಿ ಅದನ್ನ ಏನ್ ಗುರುತಿಸ್ತಾನೆ ಅಂದ್ರೆ ಈ ಒಂದು ಮಾರ್ಬಲ್ ಪೀಸ್ ಅಲ್ಲಿ ಲೋಪಗಳಿವೆ ಈ ಮಾರ್ಬಲ್ ಪೀಸಲ್ಲಿ ಏನು ಕೂಡ ಮಾಡಕ್ಕಾಗಲ್ಲ ಬಹಳ ಕ್ರಾಕ್ಸ್ ಇದೆ ಲೋಪಗಳಿದೆ ಇದು ಇದರಲ್ಲಿ ನಾವು ಏನ್ ಮಾಡಕ್ಕಾಗಲ್ಲ ಅಂತ ಕೈ ಬಿಟ್ಬಿಡ್ತಾನೆ ಇನ್ನೊಬ್ಬ ವ್ಯಕ್ತಿ ಅದನ್ನ ಅದನ್ನೇ ತೆಗೆದುಕೊಳ್ತಾನೆ ಅವನು ಕೂಡ ಕೆಲಸ ಮಾಡಬೇಕಂದ್ರೆ ಆ ಲೋಪಗಳನ್ನ ಗಮನಿಸಿ ಅವನು ಕೂಡ ಕೈ ಬಿಟ್ಬಿಡ್ತಾನೆ ಇದ್ರಲ್ಲಿ ಕೂಡ ನಾ ಮಾಡಕ್ಕೆ ಆಗೋದಿಲ್ಲ ಅಂತ ಸೊ ಕೊನೆಯದಾಗಿ ಸಾವಿರದ ಐನೂರನೇ ಒಂದನೇ ವರ್ಷದಲ್ಲಿ ಡಾ ವಿನ್ಸಿ ಅಲ್ಲ ಸಾರಿ ಮೈಕೆಲ್ ಆಂಜಲೋ ಅದೇ ಮಾರ್ಬಲ್ ಪೀಸ್ ನ ತೆಗೆದುಕೊಂಡು ಈ ಸುಂದರವಾದ ದಾವಿದನ ಒಂದು ಶಿಲ್ಪವನ್ನ ಕೆತ್ತುತ್ತಾನೆ ಅಂದ್ರೆ ಏನಂದ್ರೆ ಒಂದು ಮೆಸ್ ಆಗಿರತಕ್ಕಂತ ಶಿಲ್ಪವನ್ನ ತೆಗೆದುಕೊಂಡು ಒಬ್ಬ ಮಾಸ್ಟರ್ ಪೀಸ್ ಆಗಿ ಅದನ್ನ ಸಿದ್ಧ ಮಾಡ್ತಾನೆ ಐ ಮೀನ್ ಇವತ್ತಿಗೂ ಕೂಡ ಅದು ಫ್ಲೋರೆನ್ಸ್ ಇಟಲಿಯಲ್ಲಿ ಸಾವಿರಾರು ಜನರು ಕೂಡ ಹೋಗಿ ನೋಡಿ ಅದನ್ನು ಕೂಡ ಮೆಚ್ಚುವಂಥ ಒಂದು ಶಿಲ್ಪಿ ಅದಾಗಿದೆ ಶಿಲ್ಪ ಅದಾಗಿದೆ ಹಾಲೆ ಲೂವ್ಯ ಇದರಿಂದ ನಾವೊಂದು ಪಾಠ ಕಲ್ತ್ಕೋಬೋದು ಅದೇನಂದ್ರೆ ನಾವು ಜೀವಿತಗಳನ್ನು ನಾ ಕೆಡ್ಸ್ಕೊಂಡಿರ್ಬೋದು ನಮ್ಮ ಜೀವಿತಗಳಲ್ಲಿ ಲೋಪಗಳಿದೆ ಅಂದ್ಬಿಟ್ಟು ಅನೇಕರು ಬಿಟ್ಟಿರ್ಬೋದು ಓಕೆ ಒಂದು ಮಕ್ಕಳಲ್ಲಿರೋ ಒಂದು ವಿನಂತಿ ನಾನು ಕೇಳ್ಕೊಳ್ತೀನಿ ಅಂದರೆ ನೀವು ಹಿಂದೆ ಕೂತ್ಕೊಂಡ್ರೆ ಅವ್ರು ಗಲಾಟೆ ಮಾಡಿದಾಗ ಆಚೆ ಹೋಗೋಕ್ಕೆ ಅದು ಸುಲಭವಾಗಿರುತ್ತೆ ಥ್ಯಾಂಕ್ ಯು ಓಕೆ ಸೊ ಏನಾಗುತ್ತೆ ಅಂದ್ರೆ ಆ ಒಂದು ಶಿಲ್ಪಿ ನಮ್ಮ ಆಕಾರವಿಲ್ಲದ ಜೀವಿತಗಳನ್ನ ಆತನೊಂದು ಆಕಾರವನ್ನು ಕೊಡೋದಕ್ಕೆ ಸಾಧ್ಯವಾಯಿತು ಸೊ ಇದರಿಂದ ನಾವೆಲ್ಲರೂ ಕೂಡ ಕಲ್ತ್ಕೊಳ್ಬೇಕಾಗಿರೋ ಪಾಠ ಏನಂದ್ರೆ ಪ್ರಿಯರೇ ನಮ್ಮ ಜೀವಿತದಲ್ಲಿ ಏನೋ ಕೆಲವು ಸಂಗತಿಗಳು ನಡೆದಿರ್ಬೋದು ಕೆಡ್ಸ್ಕೊಂಡಿರ್ಬೋದು ಸೋತೋಗಿರ್ಬೋದು ಆದ್ರೆ ಈ ಒಂದು ಮೈಕೆಲ್ ಆಂಜಲ್ಗಿಂತ ದೊಡ್ಡ ಶಿಲ್ಪಿ ಯಾರು ನಮ್ಮ ದೇವರು ಆ ನಮ್ಮ ಜೀವಿತವನ್ನು ತಿರುಗಿ ಆತನು ಪುನರ್ ನಿರ್ಮಿಸೋದಕ್ಕೆ ಸಾಧ್ಯ ಅಲ್ಲಿ ಆದ್ರಿಂದ ನಮ್ಮ ಜೀವಿತಗಳ ಬಗ್ಗೆ ಎಂದಿಗೂ ಕೂಡ ನಾವು ನಿರೀಕ್ಷೆ ಕಳ್ಕೋಬಾರ್ದು ಸೋತೋಗಿರ್ಬೋದು ನಿರಾಕರಿಸಲ್ಪಟ್ಟಿರ್ಬೋದು ಅನೇಕ ವಿಷಯಗಳಲ್ಲಿ ನಾವು ಒಂದು ದುಃಖ ದುಃಖವಾದ ವಿಷಯಗಳಿಗೆ ಒಳಗಾಗಿರ್ಬೋದು ಬಟ್ ನಮ್ಮ ಜೀವಿತಗಳ ಮೇಲೆ ನಾವು ನಿರೀಕ್ಷೆಯನ್ನ ಕಳ್ಕೊಬಾರದು ದೇವರ ಮುಂದೆ ಬಂದು ನಮ್ಮ ಜೀವಿತ ಸಂಪೂರ್ಣವಾಗಿ ಒಪ್ಪಿಸ್ಕೊಡೋದಾದ್ರೆ ಯಾವುದೇ ರೀತಿ ನಮ್ಮ ಜೀವಿತಗಳು ಆಗಿದ್ರು ಕೂಡ ಆತನು ಮತ್ತೆ ಪುನರ್ ನಿರ್ಮಿಸಲು ಸಾಧ್ಯ ಹಾಲೆ ಲೂವಿಯ ಹಾಲೆ ಲೂವಿಯ ಎರಡನೇ ವಿಷಯ ನಾವೇನು ಕಲ್ತ್ಕೋಬೇಕು ಈ ವಾಕ್ಯದಿಂದ ಅಂದರೆ ದೇವರು ಕಲಾಕೃತಿ ಯಾಕೆ ನಮ್ಮನ್ನು ಮಾಡಿದ್ದಾನೆ ಇದೇ ಒಂದು ಕಲಾಕೃತಿಯನ್ನ ಪದವನ್ನು ರೋಮನ್ಸ್ ಒಂದು ಇಪ್ಪತ್ತರಲ್ಲಿ ದೇವರು ಉಪಯೋಗಿಸಿದ್ದಾರೆ ಆ ವಾಕ್ಯದ ಪ್ರಕಾರ ದೇವರು ಇಡೀ ಸೃಷ್ಟಿಯನ್ನ ನಿರ್ಮಿಸಿದ್ದಾನೆ ಎಂಬುದಾಗಿ ಹಾಲೆ ಲೂವಿಯ ನಮ್ಮನ್ನು ಯಾವ ರೀತಿಯಾಗಿ ಕಲಾಕೃತಿಯಾಗಿ ಮಾಡಿದ್ದಾನೋ ದೇವರ ಇನ್ನೊಂದು ಕಲಾಕೃತಿ ಏನಾಗಿದೆ ಆತನ ಸೃಷ್ಟಿಯಾಗಿದೆ ಸೃಷ್ಟಿಯ ಉದ್ದೇಶ ಏನು ಸೃಷ್ಟಿಯ ಒಂದು ಪರ್ಪಸ್ ಏನು ಸೃಷ್ಟಿ ದೇವರನ್ನ ಮಹಿಮೆ ಪಡಿಸೋದಕ್ಕೋಸ್ಕರ ಸೃಷ್ಟಿಸಲ್ಪಟ್ಟಿದೆ ಹಾಲೆ ಅದೇ ರೀತಿಯಾಗಿ ದೇವರ ಕಲಾಕೃತಿಗಳಾದ ನಾವು ನಮ್ಮ ಉದ್ದೇಶ ಏನು ದೇವರನ್ನ ಮಹಿಮೆ ಪಡಿಸೋದಕ್ಕೋಸ್ಕರ ಹಾಲೆ ದೇವರ ಮಕ್ಕಳಾದ ನಮ್ಮ ಉದ್ದೇಶ ಏನಂದ್ರೆ ದೇವರನ್ನ ಮಹಿಮೆ ಪಡಿಸುವಂಥದ್ದು ಸೊ ಈ ವಾಕ್ಯದ ಪ್ರಕಾರ ಮತ್ತೆ ಓದ್ ನೋಡಿ ವಾಕ್ಯ ದೇವರು ನಾವಾದರೂ ದೇವರ ಕಲಾಕೃತಿಯಾಗಿದ್ದೇವೆ ಯಾರಾಗಿದ್ದೇವೆ ನಾವು ನಮ್ಮ ಉದ್ದೇಶ ಏನು ದೇವರು ಮೊದಲೇ ನಮಗಾಗಿ ಸಂಕಲ್ಪಿಸಿದ ಸತ್ಕಾರ್ಯಗಳನ್ನು ಮಾಡುವವರಾಗಿ ಬದುಕಬೇಕೆಂದು ಏಸು ಕ್ರಿಸ್ತನಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ ಹಾಲೆ ಲೂವಿಯ ಯಾವುದಕ್ಕೋಸ್ಕರ ದೇವರನ್ನು ರಕ್ಷಿಸಿರೋದು ಯಾವುದಕ್ಕೋಸ್ಕರ ದೇವರು ನಮ್ಮನ್ನ ಕಲಾಕೃತಿಯಾಗಿ ಮಾಡಿರೋದು ನಾವು ಸತ್ಕಾರ್ಯಗಳನ್ನ ಮಾಡೋದಕ್ಕೋಸ್ಕರ ದೇವರು ಮುಂಚೆನೆ ತೀರ್ಮಾನಿಸತಕ್ಕಂಥ ಸತ್ಕಾರ್ಯಗಳನ್ನ ಮಾಡೋದಕ್ಕೋಸ್ಕರ ನಾವು ದೇವರಿಂದ ಸೃಷ್ಟಿಸಲ್ಪಟ್ಟಿದ್ದೇವೆ ಅನೇಕರು ಅನ್ಕೊಳ್ತೇವೆ ಯಾಕೆ ರಕ್ಷಣೆ ಹೊಂದಿದೀವಿ ಅಂತ ಕೇಳಿದ್ರೆ ಒಂದಿನ ಸತ್ ಮೇಲೆ ಹೋಗ್ಬೇಕು ಒಂದು ಫ್ರೀ ಟಿಕೆಟ್ ಬೇಕು ಅದಕ್ಕೆ ರಕ್ಷಣೆ ಹೊಂದಿದೀವಿ ಅಂದ್ಕೊಳ್ತಾರೆ ಎನ್ ಕೆಲ ಅಂದ್ಕೊಳ್ತಾರೆ ರಕ್ಷಣೆ ಹೊಂದಿದೆ ಏನೋ ಸಭೆಗೆ ಸೇರ್ಕೋಬೇಕು ಸಭೆಗೆ ಸೇರ್ಕೊಂಡ್ರೆ ಆಯ್ತು ಅನ್ಕೊಳ್ತಾರೆ ನಾವು ರಕ್ಷಣೆ ಹೊಂದಿದ್ದು ಸಭೆ ಸೇರ್ಕೊಳ್ಳೋದಕ್ಕಲ್ಲ ರಕ್ಷಣೆ ಹೊಂದಿದ್ದು ಯಾವತ್ತೊಂದು ಒಂದಿನ ಪರಲೋಕಕ್ಕೆ ಹೋಗೋದಕ್ಕಲ್ಲ ನಾವು ರಕ್ಷಣೆ ಹೊಂದಿದ್ದು ನಮ್ಮ ಜೀವಿತಗಳಲ್ಲಿ ದೇವರ ಸತ್ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ಒಳ್ಳೆಯ ಕಾರ್ಯಗಳನ್ನ ಮಾಡೋದಕ್ಕೋಸ್ಕರ ಹಾಲೆ ಲೂವ್ಯ ಹೆಜ್ಜೆ ನಾವು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಪ್ರತಿದಿನ ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬಗಳಲ್ಲಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ಸಭೆಗಳಲ್ಲಿ ನಾವು ಜೀವಿಸುವಂತ ಸ್ಥಳಗಳಲ್ಲಿ ನಾವು ಸತ್ಕಾರ್ಯಗಳನ್ನ ಮಾಡುವಂಥ ಜನರಾಗಿರಬೇಕು ಹಾಲೆ ಲೂವಿಯ ನಾವು ರಕ್ಷಣೆ ಹೊಂದಿದ್ದು ಸತ್ಕಾರ್ಯಗಳಿಂದ ಅಲ್ಲ ಆದರೆ ರಕ್ಷಣೆ ಅದಕ್ಕೋಸ್ಕರ ಸತ್ಕಾರ್ಯಗಳನ್ನ ಮಾಡುವುದಕ್ಕೋಸ್ಕರ ನಂಬಿಕೆ ಹಾಗೂ ಸತ್ಕಾರ್ಯಗಳು ಎರಡು ಕೂಡ ಒಬ್ಬ ಕ್ರೈಸ್ತವ ಜೀವನದಲ್ಲಿ ಇರುವಂತರಡು ಮುಖ್ಯ ವಿಷಯಗಳು ಏನೇನಿರಬೇಕು ಒಬ್ಬ ಕ್ರೈಸ್ತವ ಜೀವನದಲ್ಲಿ ನಂಬಿಕೆ ಸತ್ಕಾರ್ಯ ಎಲ್ಲರು ಹೇಳಿ ನಂಬಿಕೆ ಸತ್ಕಾರ್ಯ ನಮ್ಮ ಜೀವನದಲ್ಲಿ ಒಬ್ಬ ಕ್ರೈಸ್ತವ ಜೀವನದಲ್ಲಿ ಇರಬೇಕಾಗಿರ್ತಕ್ಕಂಥ ಎರಡು ಮುಖ್ಯ ವಿಷಯಗಳೇನೆಂದ್ರೆ ನಮ್ಮಲ್ಲಿ ನಂಬಿಕೆ ಇರಬೇಕು ಇನ್ನೊಂದು ಸತ್ಕಾರ್ಯಗಳಿರಬೇಕು ಅನೇಕ ಸಾರಿ ದೇವರ ನಂಬೋದಂದ್ರೆ ಬರೀ ದೇವ್ರ ನಂಬಿಕೆ ಇಟ್ಟರೆ ಸಾಕು ಇಷ್ಟ ಬಂದಾಗ ಜೀವಿಸ್ಬೇಕು ಅಂತ ಅರ್ಥ ಮಾಡ್ಕೊಳ್ತಾರೆ ನೋ ನಾವು ದೇವರನ್ನ ನಂಬಿಕೊಂಡ್ರದ್ ಏನಕ್ಕೆ ಅಂದ್ರೆ ನಮ್ಮ ಜೀವಿತಗಳ ಮುಖಾಂತರ ಸತ್ಕಾರ್ಯಗಳು ಒಳ್ಳೆಯ ಕಾರ್ಯಗಳು ದೇವರ ಚಿತ್ತವನ್ನ ಮಾಡೋರಾಗಿರಬೇಕು ಸತ್ಕಾರ್ಯಗಳಂದ್ರೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ದೇವರ ಉದ್ದೇಶವನ್ನ ನೆರವೇರಿಸುವಂತ ಮಕ್ಕಳಾಗ್ಬೇಕು ದೇವರ ಚಿತ್ತವನ್ನ ಮಾಡುವಂತ ಮಕ್ಕಳಾಗ್ಬೇಕು ಒಂದೂರಲ್ಲಿ ಒಬ್ಬ ಒಂದು ನದಿ ಇತ್ತು ಆ ನದಿಯಲ್ಲಿ ಒಬ್ಬ ದೋಣಿಯನ್ನ ಸಾಕ್ಸೋ ಅಂತ ಒಬ್ಬ ವ್ಯಕ್ತಿ ಇದ್ದ ಆ ದೋಣಿ ನಡ್ಸೋದ್ರ ವ್ಯಕ್ತಿ ಹತ್ರ ಎರಡು ಕೋಲ್ ಇರುತ್ತಲ್ಲ ಏನಂತಾರೆ ಉರಿಗೋಲ್ ಅಂತಾರೆ ಅದನ್ನ ಎಲ್ಲ ಗೊತ್ತಾ ಉರಿಗೋಲ್ ಅಂದ್ರೆ ಇಷ್ಟನಾ ದೋಣಿ ನೋಡಿದೀರ ಇಲ್ಲಿ ಎಲ್ಲ ಫ್ಲೈಟ್ ನೋಡ್ರಂಗ ಮಾತಾಡ್ತಾ ಇದ್ರ ದೋಣಿ ಯಾರು ನೋಡಿಲ್ವ ದೋಣಿಯಲ್ಲಿ ಏನಿರುತ್ತೆ ಉಟ್ ಅಂತಾರೆ ನೋಡಿ ಅಂಕಲ್ ಹೇಳಿದ್ರು ಕರೆಕ್ಟ್ ಆಗಿ ಉಟ್ಟು ಉರಿಗೋಲ್ ಅಂತ ಅನ್ಕೊಳ್ಳಿ ಓಕೆ ಕೋಲ್ ಅಂತ ಇಟ್ಕೊಳ್ಳಿ ಆ ಕೋಲ್ ಸಣ್ಣಕ್ಕಿರುತ್ತೆ ಆ ಎಂಡಲ್ ಏನಿರುತ್ತೆ ಚಪ್ಪೆ ಆಗಿರುತ್ತೆ ಫ್ಲಾಟ್ ಆಗಿರುತ್ತೆ ಅದರಿಂದ ಎರಡನ್ನ ಆತನು ಈ ರೀತಿಯಾಗಿ ನಡೆಸಿ ಆ ದೋಣಿಯನ್ನ ಮುಂದೆ ಸಾಗಿಸ್ತಾನೆ ಈ ಒಬ್ಬ ದೋಣಿ ಆ ನಡೆಸುವಂತ ಒಬ್ಬ ವ್ಯಕ್ತಿಯಲ್ಲಿ ಒಂದು ಕೋಲ್ ಮೇಲೆ ನಂಬಿಕೆ ಒಬ್ಬ ಒಬ್ಬ ಒಳ್ಳೆ ವಿಶ್ವಾಸಿ ಆತನು ಮೋಸ್ಟ್ಲಿ ನ್ಯೂ ಲೈಫ್ ಫೆಲೋಶಿಪ್ ಪ್ರಂಕ ಸಭೆಗೆ ಸೇರಿದ ವ್ಯಕ್ತಿ ಇರ್ಬೋದು ಅದಕ್ಕೆ ಒಳ್ಳೆ ವಿಶ್ವಾಸಿ ಆತ ಓಕೆ ಒಂದು ಕೋಲ್ ಮೇಲೆ ಏನ್ ಹೆಸರಿತ್ತು ನಂಬಿಕೆ ಅಂತ ಇತ್ತು ಇನ್ನೊಂದು ಕೋಲ್ ಮೇಲೆ ಏನಂತ ಬರ್ಕೊಂಡಿದ್ದ ಸತ್ಕಾರ್ಯ ಅಂತ ಬರ್ಕೊಂಡಿದ್ದ ಸೊ ಒಬ್ಬ ಪ್ರಯಾಣಿಕನಿಂದ ನಾ ಗಮನಿಸಿ ಕೇಳ್ತೇನೆ ಚೆನ್ನಾಗಿದೆಯಪ್ಪ ನೀನು ಗೋ ಕೋಲು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಬೇರೆಯವ್ರಕ್ಕಿಂತ ವೆರೈಟಿ ಆಗಿದೆ ನೀನು ಎಲ್ಲರೂ ಅವ್ರ ಎಂಟಿ ಹೆಸ್ರು ಬರ್ಕೊಳ್ತಾರೆ ಗರ್ಲ್ ಫ್ರೆಂಡ್ ಹೆಸ್ರು ಬರ್ಕೊಳ್ತಾರೆ ನೀನು ಮಾತ್ರ ಎಲ್ಲರೂ ಕೂಡ ಇಲ್ಲರೂ ಹಚ್ಚ ಹಾಕೊಳ್ತಾರಲ್ವಾ ಏನನ್ನ ಮಾಡ್ತಾರೆ ಬಟ್ ಈ ವ್ಯಕ್ತಿ ಏನು ಮಾಡಿದ ಒಂದು ಕೋಲ್ ಮೇಲೆ ನಂಬಿಕೆ ಇನ್ನೊಂದು ಕೋಲ್ ಮೇಲೆ ಸತ್ಕಾರ್ಯ ಅಂತ ಬರ್ಕೊಂಡಿದ್ದಾನೆ ಆ ವ್ಯಕ್ತಿ ಪ್ರಾಣಿಕ ಕೇಳ್ತಾನೆ ಇದೇನಿದು ನಂಬಿಕೆ ಸತ್ಕಾರ್ಯ ಏನಕ್ಕೆ ಬರ್ಕೊಂಡಿದೆ ಈ ರೀತಿ ಅಂತ ಕೇಳ್ತಾನೆ ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ ಅವನು ಕೂಡ ಯಾವಾಗಲೂ ಕೂಡ ಸಾಕ್ಷಿ ಹೇಳೋಕೆ ಬಹಳ ಇಷ್ಟ ದೇವ್ರ ಬಗ್ಗೆ ಇತರರಾಗೆ ಹೇಳಕ್ಕೆ ಬಹಳ ಇಷ್ಟ ಅದಕ್ಕೆ ಬರ್ಕೊಂಡಿರೋದು ಓಕೆ ಸೊ ಅವನೇನ್ ಮಾಡ್ತಾನೆ ಸರಿ ಒಳ್ಳೆ ಕ್ವಶನ್ ಕೇಳಿದ್ಯಾ ಇದನ್ನ ನಾನು ಬರೀ ಹೇಳೋದೆಲ್ಲ ತೋರಿಸ್ತೀನಿ ಅಂದ್ಬಿಟ್ಟು ಫಸ್ಟ್ ಏನ್ ಮಾಡ್ತಾನೆ ಈ ನಂಬಿಕೆಯನ್ನ ಕೋಲಿದೆಯಲ್ಲ ಅದನ್ನ ಬಿಟ್ಬಿಡ್ತಾನೆ ಬರೀ ಸತ್ಕಾರ್ಯನ ಕೋಲಿದೆಯಲ್ಲ ಅದರಲ್ಲಿ ದೋಣಿಯನ್ನ ನಡ್ಸಕ್ಕೆ ಪ್ರಯತ್ನಿಸ್ತಾನೆ ಏನಾಗುತ್ತೆ ಒಂದೇ ಕೋಲಲ್ಲಿ ನಡ್ಸಿದ್ರೆ ರೌಂಡ್ ಹೊಡೀತ ಅಷ್ಟೇ ಅದು ರೌಂಡ್ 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 ಹೊಡ್ಕೊಂಡೇ ಇತ್ತು ಸ್ವಲ್ಪ ತಂದ ಮಾಡ್ತಾನೆ ಅವನು ಈ ಸತ್ಕಾರ ಏನೋ ಕೋಲ್ ಇರುತ್ತಲ್ಲ ಅದನ್ ಬಿಟ್ಬಿಟ್ಟು ನಂಬಿಕೆಯನ್ನ ಕೋಲ್ನ ತೆಗೆದುಕೊಳ್ತಾನೆ ಅದರಲ್ಲಿ ನಡ್ಸ್ತೇನೆ ಅವಾಗ ಏನಾಗುತ್ತೆ ಮತ್ತೆ ರೌಂಡ್ ಬಟ್ ಡಿಫ್ರೆಂಟ್ ಡೈರೆಕ್ಷನ್ ಉಲ್ಟಾ ಸ ಹಂಗೆ ಹೇಳ್ತೇವೆ ನಮ್ಮ ಜೀವಿತ ಬರೀ ನಂಬಿಕೆ ಇದ್ದರೂ ರೌಂಡ್ ಹೊಡ್ಕೊಂಡಿರ್ತೇವೆ ಬರೀ ಸತ್ಕಾರ ಇಟ್ಕೊಂಡ್ರು ರೌಂಡ್ ಹೊಡ್ಕೊಂಡಿರ್ತೇವೆ ಬಟ್ ಎರಡು ಸೇರ್ಸ್ಕೊಂಡು ನಡೆಸಿದ್ರೆ ಮುಂದೆ ಹೋಗ್ತೇವೆ ಎಜ್ಜನ ಮುಂದೆ ಹೋಗ್ಬೇಕಂತ ಇದ್ದೀರಾ ಕ್ರೈಸ್ತವ ಜೀವನದಲ್ಲಿ ನೀವು ಮುಂದೆ ಹೋಗ್ಬೇಕಂದ್ರೆ ಎರಡೂ ಬೇಕು ಏನ್ ಬೇಕು ನಂಬಿಕೆ ಸತ್ಕಾರ್ಯ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ ಅದು ನಾ ಎರಡು ಕಾಲುಗಳ ರೀತಿಯಲ್ಲಿ ಒಂದು ಕಾಲು ನಂಬಿಕೆ ಇನ್ನೊಂದು ಕಾಲು ಸತ್ಕಾರ್ಯ ನಂಬಿಕೆ ಸತ್ಕಾರ್ಯ ನಂಬಿಕೆಯಿಂದ ಒಂದು ಹೆಜ್ಜೆ ಹಾಕ್ಬೇಕು ಸತ್ಕಾರ್ಯ ಮಾಡ್ಬೇಕು ಮತ್ತೆ ಇನ್ನೊಂದು ಕಾಲು ನಂಬಿಕೆ ಹಾಕ್ಬೇಕು ಸತ್ಕಾರ್ಯ ಮಾಡ್ಬೇಕು ಆ ರೀತಿಯಾಗಿದ್ರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ ದೇವರು ನಮಗಾಗಿಟ್ಟಿರೋ ಉದ್ದೇಶಗಳನ್ನ ನೆರವೇರಿಸಕ್ಕೆ ಸಾಧ್ಯ ದೇವರ ಚಿತ್ತ ಮಾಡಕ್ಕೆ ಸಾಧ್ಯ ದೇವರ ಮಹಿಮೆಯನ್ನ ಮಾಡಕ್ಕೆ ಸಾಧ್ಯ ಹಾಲೆ ಲೂಯ್ಯ ಆದ್ರಿಂದ ವಾಕ್ಯವನ್ನ ಕೇಳತಕ್ಕಂತ ಪ್ರತಿಯೊಬ್ಬರು ಮೊದಲನಿಂದ ಏನರ್ಥ ಮಾಡ್ಕೊಳ್ಬೇಕು ನಾವು ದೇವರ ಕಲಾಕೃತಿಯಾಗಿದ್ದೇವೆ ನಿಜಂಗ್ ಸಂತೋಷವಾಗಿದೆ ಕೇಳಕ್ಕೆ ನಾವು ಯಾರಾಗಿದ್ದೇವೆ ಪ್ರಯೋಜನಕ್ಕೆ ಬಾರದವರು ಅಯೋಗ್ಯರು ಬಡವರು ಬಲಹೀನರು ಸೋಲುಗಾರರು ಅಲ್ಲ ನಾವು ಕ್ರೀಸ್ತನಲ್ಲಿ ನಾವು ಯಾರಾಗಿದ್ದೇವೆ ಆತನ ಕಲಾಕೃತಿಯಾಗಿದ್ದೇವೆ ಆತನ ದೃಷ್ಟಿ ನಮ್ಮ ಮೇಲಿದೆ ಆತನ ಕಣ್ಣುಗಳು ನಮ್ಮ ಮೇಲಿದೆ ಆತನಿಗೆ ನಾವು ಅಮೂಲ್ಯವಾದ ಮಕ್ಕಳಾಗಿದ್ದೇವೆ ಹಾಲೆ ಲೂಯ್ಯ ಯಾವುದಕ್ಕೋಸ್ಕರ ಆತನ ಕಲಾಕೃತಿಯಾಗಿ ಮಾಡಿರೋದು ಆತನನ್ನ ಮೈಮೆ ಪಡೆದಕ್ಕೋಸ್ಕರ ಆ ಶಿಲ್ಪಿ ಹೇಳಿದ್ನಲ್ಲ ದಾವಿದನ ಶಿಲ್ಪಿ ಯಾರು ಇವತ್ತು ಕೂಡ ಯಾರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದೇವೆ ನಾವು ಮೈಕೆಲ್ ಆಂಜಲ್ ಬಗ್ಗೆ ಮಾತಾಡ್ಕೊಳ್ತಾ ಇದ್ದೇವೆ ಆ ದಾವಿದಿನ ಒಂದು ಶಿಲ್ಪಿಯನ್ನ ನೋಡಿ ಯಾರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದೇವೆ ಮೈಕೆಲ್ ಆಂಜಲೋ ಬಗ್ಗೆ ಮಾತಾಡ್ಕೊಳ್ತಾ ಇದ್ದೇವೆ ನಮ್ಮನ್ನು ನೋಡುವಂಥವ್ರು ಯಾರ ಬಗ್ಗೆ ಮಾತಾಡ್ಕೊಳ್ಬೇಕು ಓ ಹಾಲೆ ಲೂವ್ಯಾ ಹಾಲೆ ಲೂವಿಯ ಆ ರೀತಿಯಾಗ ಜೀವಿಸ್ತಾ ಇದ್ದೇವಾ ನಮ್ಮನ್ನು ನೋಡೋರು ದೇವರ ಬಗ್ಗೆ ಮಾತಾಡ್ಕೊಳ್ಳೋ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವಾ ನಮ್ಮನ್ನ ನೋಡೋರು ದೇವರನ್ನ ಹೊಗಳೋ ರೀತಿಯಲ್ಲಿ ಜೀವಿಸ್ತಾ ಎಷ್ಟು ಸಮಯ ಏನು ಹೇಳಿದ್ರು ಮತ್ತೆ ಬದುಸುವಾರ್ತೆ ಐದನೇ ಅಧ್ಯಾಯ ಹದಿನಾರು ವರ್ಷ ದೇವರೇನು ಹೇಳಿದ್ರು ನಿಮ್ಮ ಬೆಳಕು ಜನರ ಮುಂದೆ ಚೆಲ್ಲಲಿ ನಿಮ್ಮ ಒಳ್ಳೆ ಕಾರ್ಯಗಳನ್ನು ನೋಡಿ ಅವರು ದೇವರನ್ನ ಮಹಿಮೆ ಪಡಿಸಲಿ ನಮ್ಮ ಬೆಳಕು ಯಾರ ಮುಂದೆ ಚೆಲ್ಲಬೇಕು ನಮ್ಮ ನಡತೆಯಿಂದ ನಮ್ಮ ನುಡಿಯಿಂದ ನಮ್ಮ ಯೋಚನೆಗಳಿಂದ ನಮ್ಮ ಜೀವಿತ ಶೈಲಿಯಿಂದ ನಾವು ಇತರರ ಮೇಲೆ ಬೆಳಕನ್ನ ಚೆಲ್ಲುವಂಥ ಜನರಾಗಬೇಕು ಇತರರ ಮೇಲೆ ಪರಿಣಾಮವನ್ನು ಬೀರುವಂಥ ಜನರಾಗಬೇಕು ನಮ್ಮ ಮಾತುಗಳಿಂದ ನಮ್ಮ ಸಂತೈಸುವಿಕೆಯಿಂದ ನಾವು ಇತರಿಗೆ ಮಾಡುವಂಥ ಒಳ್ಳೆ ಕಾರ್ಯಗಳಿಂದ ನಾವು ದೇವರ ನಾಮವನ್ನ ಮಹಿಮೆಪಡಿಸುವಂಥ ಆಗಬೇಕು ಹಾಲೆ ಲೂವಿಯ ಯಾವ ರೀತಿಯನ್ನು ದೇವರಿಗೆ ಮೈಮೆಪಡಿಸ್ತೇವೆ ಯಾವಾಗ ಸತ್ಕಾರ್ಯಗಳನ್ನ ಮಾಡ್ತೇವೋ ಒಳ್ಳೆ ಕಾರ್ಯಗಳನ್ನ ಮಾಡ್ತೇವೋ ಎಲ್ಲರೂ ಕೂಡ ಪ್ರತಿದಿನ ಒಂದು ಸತ್ಕಾರ್ಯ ಮಾಡ್ತೀನಿ ಒಬ್ಬರಿಗೆ ಅದು ಎನ್ಕರೇಜ್ ಮಾಡುವಂತ ಮಾತುಗಳಾಗಿರ್ಬೋದು ಇತರಿಗೆ ಸಹಾಯ ಮಾಡುವಂತ ವಿಷಯ ಆಗಿರ್ಬೋದು ಎಲ್ಲರೂ ಕೂಡ ದೇವರಿಗೋಸ್ಕರ ಸತ್ಕಾರ್ಯಗಳನ್ನ ಮಾಡೋದನ್ನ ಕಲ್ತ್ಕೊಳ್ಳೋಣ ಅನೇಕ ವಿಶ್ವಾಸಿಗಳಿಗೆ ಕ್ರೈಸ್ತ ವಿಜಿತ್ ಅಂದ್ರೆ ಬೈಬಲ್ ಓದೋದು ಪ್ರಾರ್ಥನೆ ಓದೋದು ಅಷ್ಟೇ ಅನ್ಕೊಂಡ್ಬಿಟ್ಟು ಸಭೆ ಕರೆಕ್ಟ್ ಆಗಿ ಬಂದ್ಕೊಂಡ್ಬಿಡ್ತಾರೆ ಇತರಿಗೆ ಮಾಡೋ ಒಂದು ಸಹಾಯ ಇರೋಲ್ಲ ಒಂದು ಒಳ್ಳೆ ಕೆಲಸ ಇರೋದಿಲ್ಲ ನಮ್ಮ ಕೆಲಸಗಳನ್ನ ಸತ್ಕಾರ್ಯಗಳನ್ನ ನೋಡಿ ದೇವರನ್ನ ಮೆಚ್ಚುವಂತಾಗಿರ್ಬೇಕು ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ಇರ್ಬೋದು ಒಳ್ಳೆ ಮಾತುಗಳು ಹೇಳಿ ಸಹಾಯ ಮಾಡಿ ಮನೇಲಿ ಕೆಲಸ ಮಾಡೋಕೆ ಬರೋ ಜನರಿಗೆ ಸಹಾಯ ಮಾಡಿ ನಿಮ್ಮ ಸ್ನೇಹಿತ ಇರ್ಬೋದು ನಿಮ್ಗೆಲ್ಲ ಏನಾಗುತ್ತೋ ನಿಮ್ಮ ಸತ್ಕಾರಗಳನ್ನ ಮಾಡುವಾಗ ಯಾವ್ದು ನಮ್ದೇಲಿ ಹೋಗ್ದಿರೋದಲ್ಲ ನಾನು ಹೋಗ್ತೀನಿ ನೆಟ್ಟಗೆ ಹೋಗ್ತೀನಿ ನೆಟ್ಟಗೆ ಬರ್ತೀನಿ ಯಾರು ಯಾರು ಸುದ್ದಿ ನನಗ್ ಬೇಡ ನಾ ರೀತಿಯಲ್ಲಿ ಆ ರೀತಿ ಇರ್ಬೇಕಂದ್ರೆ ನೀವು ಯಾವುದೊಂದು ಬಟನ್ ಮೇಲೆ ಊಟ ಮನೆ ಕಟ್ಕೊಂಡು ವಾಸ ಆಗ್ಬಿಡಿ ಯೇಸು ಸ್ವಾಮಿ ಏನ್ ಹೇಳಿದ್ರು ಅವರು ಕೂಡ ಜನರ ನಡುವೆ ಪ್ರಾರ್ಥನೆ ಮಾಡಿದ್ರು ಬೆಟ್ಟದ ಮೇಲೂ ಹೋದ್ರು ಬೆಟ್ಟದ ಕೆಳಗೆ ಬಂದು ಜನರಿಗೆ ಸೇವೆ ಕೂಡ ಮಾಡಿದ್ರು ನಾವು ಬರೀ ಬೆಟ್ಟಕ್ಕೆ ಓಡೋಗ್ಬಿಡ್ತೀವಿ ನನ್ನ ಸಂಬಳ ನನ್ಗೆ ಸಿಕ್ಕಿದ್ರೆ ಸಾಕು ನನ್ನ ಮನೆ ನನ್ನ ನೋಡ್ಕೊಂಡ್ರೆ ಸಾಕು ಅಂತ ಕ್ರೈಸ್ತ ಜೀವಿತ ಅದಲ್ಲ ಕ್ರೈಸ್ತವ ಜೀವಿತ ಇತರರಿಗೆ ಆಶೀರ್ವಾದವಾಗಿರೋದಕ್ಕೋಸ್ಕರ ದೇವರ ಕರೆದಿದ್ದಾನೆ ಹಾಳೆ ಲೂವ್ಯಾ ನಾವು ದೇವರ ಕಲಾಕೃತಿಯಾಗಿದ್ದೇವೆ ನಾವು ಇತರರಿಗೆ ಸತ್ಕಾರಗಳನ್ನ ನಾವು ಮಾಡುವಂಥರಾಗೋಣ